ಬೇಜಾರಾಗುತ್ತೆ ಕಣಮ್ಮ. 10 ಕುರಿ ಹೋದ್ವು ಅಂದ್ರೆ ನಮ್ಮವು ಎಷ್ಟು ಬೇಜಾರಾಗುತ್ತೆ. ಎಷ್ಟು ಚೆನ್ನ ಚೆನ್ನಾಗಿರೋ ಹೋಗ್ಯವೆ ಅಂತ ಹೇಳ್ತೀಯ. ಥು, ಬೇಜಾರಾದಂಗೆ ಆಗುತ್ತೆ. 10-10 ಸಾವಿರ ರೂಪಾಯಿ ಕಣಮ್ಮ ಅಂತ ಹೇಳ್ತೀಯಲ್ಲಮ್ಮ. ಪಾಪ ನಮ್ಮಪ್ಪ ಯಾವ ಒಂದೇನು ಮನೆಯಾಗಿಲ್ದಂಗೆ ಹಂಗೆ ಹೋಗ್ತೈತೆ ಅಂಥದ್ರಾಗೆ ಹಿಂಗಾಗೈತೆ ಅಂದರೆ ಬೇಜಾರಾದಂಗೆ ಆಗುತ್ತೆ. 10-10 ಸಾವಿರ ರೂಪಾಯಿ ಅಂತ ಹತ್ತಕ್ಕೆ ಹತ್ಕೊಂಡ್ರು ನೀನೊಂದು 15,000 ರೂಪಾಯಿ ನಾವು ಪಟ್ಲಿನೂ ಇದ್ವು ಅಂತೀಯ. 10-10 ಸಾವಿರ ರೂಪಾಯಿ ಅಂತ ಅಂದ್ಕೊಂಡ್ರೆ 10 ಕುರಿಗೆ 1 ಲಕ್ಷ ದುಡ್ಡಾಗುತ್ತೆ. 1 ಲಕ್ಷ ದುಡ್ಡು ಯಾರು ಕೊಡ್ತಾರೆ? ಎಷ್ಟು ಕಷ್ಟಪಡಬೇಕು. ನಮ್ಮ ಅಪ್ಪ ಒಂದೇನು ಬಿಸಿಲು ಅಂಬಲ್ಲ, ಮಳೆ ಅಂಬಲ್ಲ, ಚೆನ್ನಾಗಿಲ್ಲ ಅಂಬಲ್ಲ, ಜರ ಸೊಳ್ಳೆ ಅಂಬಲ್ಲ, ಒಂದಿನ ಮನಿಕೆ ಅಂಬಂಗಿಲ್ಲ, ಎಲ್ಲನೂ ಅಂತ ಶಾಣ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ತೀನಿ ಅಂಬಂಗಿಲ್ಲ, ಏನಿಲ್ಲ. ಏನು ಮಾಡೋಣ, ನಮ್ಮ ಫುಲ್ ಬೇಜಾರಾಗುತ್ತೆ ಬಿಡು. ಹಾಳಾಗೋದ್ರು ಹೋಗ್ಲೇನು, ಒಂದೆರಡು ದಿನ ಮರೆ ಬಿಟ್ಟು ಮರೆ ಬಿಟ್ಟು ಮಾರಾಡ್ತಾರೆ, ಗೊತ್ತಾಗುತ್ತೆ. ಇನ್ನೊಂದು 2 ದಿನ ನೋಡೋಣ. ಒಂದೇ ಸಂಖ್ಯೆ ಮಾಡಿರಿ ಸಿಗಿ ಬೀಳ್ತೀವಿ ಅಂತ ಹೇಳಿ ಮಾಡಲ್ಲ. ಅದಕ್ಕೆ ನೀನು ಇವತ್ತು CC camera fit ಮಾಡೋರು ಬರ್ತಾರೆ ಅಂತ ಅಂದಲ್ಲ, ಫಿಟ್ ಮಾಡಿರಿ ಗೊತ್ತಾಗುತ್ತೆ. ಈ ಪಟೇನ್ ಬಾಯಿ ಇರಲ್ಲ. ಏನು ಮುಗಿದ್ರೆ ಮುಗಿಲ್ಲ ಹೇಳ ಹಾಕ್ಸಣ. ತಗೊಂಡೋಗಿ 1 ಲಕ್ಷದಾಗ ಅದೇನು ಮಾಡ್ತಾರೆ, ಸಾಯತಕ್ಕ ತಿಂತಾರೆ ನೋಡೋಣ. ಇನ್ನೇನು ಮಾಡೋಕ್ಕಾಗುತ್ತೆ, ತೋದ್ರು ಹೋಗುತ್ತೆ. ಅಲ್ಲ, ನಮಗೆ ಆಗಲಿ 1 ಲಕ್ಷ ದುಡ್ಡು, ಅವರು ಸಹಾಯ ತಕ ತಿನ್ಲಿಲ್ಲ ಅಂದ್ರೆ, ನಾವು ಸಹಾಯ ತಕ ತಿನ್ಲಿಲ್ಲ ಅಂದ್ರೂ ಏನೇಂದ್ರೆ ನಮ್ಮ ದುಡ್ಡು ನಾವು ಕಷ್ಟಪಟ್ಟಿರೋದು ಕಳ್ಕೊಂಡ್ರೆ 1 ರೂಪಾಯಿನೇ ಆಗಲಿ ಬೇಜಾರಾಗುತ್ತೆ. 10 ರೂಪಾಯಿನೇ ಆಗಲಿ ನಾವು ಕಷ್ಟಪಟ್ಟಿರೋ ದುಡ್ಡು ಕಳ್ಕೊಂಡ್ರೆ ಬೇಜಾರಾಗುತ್ತೆ ಕಣಮ್ಮ. ಅವರು ಸಹಾಯ ತಕ ತಿಂಬಲ್ಲ, ನಾವು ಸಹಾಯ ತಕ ತಿಂಬಲ್ಲ, ಆದ್ರೆ ನಮ್ಮದು ನಾವು ಕಳ್ಕೊಂಡಾಗ ಬೇಜಾರಾಗುತ್ತೆ. ಕಳಿ ತಾಯಿ ಮಗಳಿಬ್ರು ಇಲ್ಲೇ ಇದ್ದಾರಿ. ಅಯ್ಯೋ, ನಾವು ಇಲ್ಲಿ ಓಡಾಡ್ತಿರೋದು ನೋಡಿದ್ರೆ ಏನು ಅನ್ಕೊಂತಾರೋ ಏನೋ. ಏ, ಏನು ಅನ್ಕಮಲ್ ಬಾ. ಅದಕ್ಕೆ ತಲೆ ಕೆಡಿಸ್ಕೊಂತೀಯ ನೀನು? ಏನು ಅನ್ಕಮಲ್, ನಾವು ವಾಕ್ ಮಾಡ್ತೀವಿ ಅಂತ ಹೇಳಿದ್ರೆ ಆಯ್ತು. ವಾಕ್ ಮಾಡೋಕ್ಕೆ ಚೆನ್ನಾಗೈತೆ ಕಣೆ ಈ ಕಡೆ. ದಿನ ಸಾಯಂಕಾಲ ಟೈಮು ಇಲ್ಲಿ ಆಸಿ ಬರೋಣ. ಚೆನ್ನಾಗೈತಲ್ವೇ ಎಲ್ಲ ಇಲ್ಲಿ ಒಂಥರ ವಿಶಾಲವಾಗೈತೆ ಜಾಗ. ಆ ಕಡೆ ಹೋದ್ರೆ ಗಾಡಿಗಳು ಜಾಸ್ತಿ ಕಣೆ. ಕಾರು ಬೈಕು ಹಿಂಗೇ ಬರ್ತಾ ಇರ್ತವೆ. ಅದಕ್ಕೆ ಈ ಕಡೆ ಕುರಿಯಟಿ ಸೈಡ್ನ ಬರಬೇಕು. ಈ ಕಡೆ ಆದರೆ ಯಾವುದಿರಲ್ಲ, ವಾಕ್ ಮಾಡೋಕೆ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ಹೋಗಿ ದಿನ ಓಡಾಡ್ಕೊಂಡ್ ಬರೋಣ. ಯಾಕೋ ಇತ್ಲಾಗೆ ನೋಡ್ಕೊಂಡು ಬರ್ತಾ ಇದ್ದಾವೆ. ಎರಡು ಇತ್ಲಾಗೆ ನೋಡ್ತಾ ಇದ್ದಾವೆ. ಯಾಕೋ ಇಲ್ಲ ಹಸಿನೇ ಓಡಾಡ್ತವೆ. ನೆನ್ನೆನೂ ಓಡಾಡ್ತಿದ್ವು, ಇವತ್ತು ಓಡಾಡ್ತವೆ. ಯಾಕೋ ವಾಕ್ ಮಾಡಕ್ಕೆ ಬರ್ತಾವಂತೆ ಎರಡೂ ವಾಕ್. ಎರಡು ವಾಕ್ ಮಾಡ್ತೀವಿ, ತಿಂದು ನೇಣ ಹೆಚ್ಚಾಗೈತೆ, ವಾಕ್ ಮಾಡ್ತೀವಿ ವಾಕ್ ಮಾಡ್ತೀವಿ ಅಂತವೆ. ಥೂ.
ಏನಮ್ಮ ಗೊಂಬಿಲಮ್ಮ, ಏನೋ ಮಾಡ್ತೀರಿ ತಾಯಿ ಮಗಳು ಇಬ್ಬರಳೂ?
ಏನು ಮಾಡೋಣ ದೊಡಪ್ಪ, ಈಗ ಕುರಿಯಟಗಳಿಗೆ ಗೊಬ್ಬರ ಎಲ್ಲ ಗುಡಿಸಿ ನೀರಿಗೆ ಹೋಗೋಣ ಅಂತ ಬಂದಿದ್ವಿ. ಮರಿಗಳಿಗೆಲ್ಲನ ಚಡೆ ಸೊಪ್ಪು ಕಟ್ಟಿ ಕಡಲೆ ಬಳ್ಳಿ ಅದು ಹಾಕಿ ಹೋಗೋಣ ಅಂತ ಬಂದಿದ್ವಿ. ಏನು ಮಾಡೋಣ, ಮೇವಿಲ್ಲ ದೊಡಪ್ಪ, ಮಳೆ ಯಾಕೋ ಬರಂಗೇ ಇಲ್ಲ. ಕುರಿಗಳಿಗೆ ಮೇವು ಹಾಕ್ಬೇಕಂದ್ರೆ ಮಳೆ ಬಂದ್ರೇನೆ. ಮಳೆ ಬಂದರೂ ಕಷ್ಟ, ಮಳೆ ಬರಲಿಲ್ಲ ಅಂದ್ರೂ ಕಷ್ಟ. ಕುರಿಯರ್ದಂತೂ ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಕಣ್ದೊಡಪ್ಪ. ಏ ನಮ್ಮಮ್ಮ ಇರ್ದು ಎಷ್ಟು ಆರಾಮ್ ಅಲ್ವೇನೆ ವೈಷ್ಣು? ನಮ್ಮಮ್ಮ ಎಂಟು ಬೆಳಗ್ಗೆ ಹೋಗಿ ಎಷ್ಟು ಚೆನ್ನಾಗಿ ಆರಾಮಾಗಿ ಬಂದ್ಬಿಡುತ್ತೆ. 24 ಅವರ್ಸ್ ದುಡ್ಡು ಎಳ್ಸುತ್ತೆ ನಮ್ಮಮ್ಮ ಅಂತೂ. 24 ಅವರ್ಸ್ ದುಡ್ಡು ಬರ್ತಾ ಇರುತ್ತೆ. ನೈಟೇ ಸಖತ್ತು ವ್ಯಾಪಾರ ಅಂತೈತೆ ಅಲ್ಲಿ ನಿಮ್ಮ ಅಮ್ಮಯ್ಯ. ಹೋಟ್ಲಿಗೆ ಸಖತ್ತು ವ್ಯಾಪಾರ ಅಂತೈತೆ ನೋಡಪ್ಪ. ಏನು ಅದೃಷ್ಟ ನಿಮ್ಮ ಅಮ್ಮ ಇರ್ದು. ಸಖತ್ತು ಅದೃಷ್ಟ ಅಮ್ಮ.
ಹ್ಞೂ, ಅದೆಲ್ಲ ಅದೃಷ್ಟ ಕಣೆ. ಅಲ್ಲೇ ನಮ್ಮ ಹೋಟ್ಲ್ ಪಕ್ಕನೇ ಇನ್ನೊಂದು ಹೋಟ್ಲ್ ಐತೆ, ಅದೇನು ಅಷ್ಟು ಚೆನ್ನಾಗಾಗಲ್ಲ. ಹ್ಞೂ, ನಮ್ಮ ಅಮ್ಮ ಇರದೆ ಭಾಳ ಚೆನ್ನಾಗಾಗೋದು. ಅದೆಲ್ಲ ಲಕ್ಕ ಕಣೆ. ಹ್ಞೂ, ಸುಮ್ಮನೆ ಎಲ್ಲರಿಗೂ ಬಾ ಅಂದರೆ ಬರುತ್ತೆ ಲಕ್ಷ್ಮಿ? ಹಾಂ ಹಾಂ, ಅವರು ಅದು ಯಾರಿಗೆ ಬೇಕೋ ಅವ್ರಿಗೆ ಒಲಿಯೋದು ಲಕ್ಷ್ಮಿ ಎಲ್ಲ. ಯಾಕೋ ಹಿಂಗೆ ಓಡಾಡ್ತಾರೆ ಇವರು? ಹ್ಞೂ, ಏನು ಸೀಮೆಗಿಲ್ದಾರಮ್ಮಂಗೆ ವಾಕ್ ಮಾಡ್ತೀವಿ ವಾಕ್ ಮಾಡ್ತೀವಿ ಅಂತ ಬರ್ತಾರೆ.
ಎನ್ನೆಸ್ಲು ಹಂಗೆ ಕಣಮ್ಮ, ಇತ್ಲಾಗೆ ನೋಡ್ತಾ ಅಲ್ಲಿಗೆಲ್ಲ ಹೋದ್ರು. ಅಲ್ಲಿಗೆ ಅಲ್ಲಿ ಹೋಗಿ ಬೊಗ್ ಬೊಗ್ ನೋಡ್ತಿದ್ರು. ನನ್ನ ನೋಡಿ ಇತ್ಲಾಗ ಅದೇ ಬಂದರು. ಮರಿಗಳ್ನೆಲ್ಲ ಯಾಕೋ ನೋಡ್ತಿದ್ರು ಇಬ್ಬರಾಳನು. ನಾನು ನೋಡಿ ಬಡ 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 ಇತ್ಲಾಗ ಬಂದರು. ಸುಮ್ಮನೆ ಫೋಟೋ ತಕೊಂಬರಂಗೆ ಫೋನ್ ತಗೊಂಡು ಫೋಟೋ ತಕೊಂಬೋದು ಅದೆಲ್ಲ ಮಾಡ್ತಿದ್ರು. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ನಿನ್ನ ಬೇರೆ ಒಂದು 10 ಕುರಿ ಕಳ್ತನ ಆಗ್ಯವೆ. ಅದಕ್ಕೆ ಯಾರು ಮಾಡಿದ್ದಾರು ಯಾರು ಮಾಡಿದ್ದಾರು ಅಂತ ನನಗೆ ಇವ್ರ ಮೇಲೆ ಯಾಕೆ ಅನುಮಾನ ಬಂದಂಗಾತು. ಹಾಗೆ ಎಲ್ಲ ನೋಡ್ಕೊಂತ ಇದ್ರು. 1 2 3 4 5 ಇದಾವೆ ಕಣೆ, 6 ಇದಾವೆ ಕಣೆ ದೊಡ್ಡವು ಅಂತ ಹೇಳಿ ಮಾತಾಡ್ಕೊಂತಿದ್ರು. ನಾನು ಅಲ್ಲಿ ಇವ್ರು ಯಾಕೆ ಹಿಂಗೆ ಬರ್ತಾರೆ ಅಂತ ಈಗಲೂ ಅದಕ್ಕೆ ಅಬ್ಸರ್ವ್ ಮಾಡಕ್ಕೆ ಬಂದಾರ ಕಣಮ್ಮೋ.
ಹ್ಞೂನಮ್ಮ, ಹ್ಞೂ, ಅದಕ್ಕೆ ಓಡಾಡ್ತಾ ಇದ್ದಾರೆ ಅನ್ನಿಸ್ತೈತಿ ಇವರು. ಹ್ಞೂ, ಕುರಿಗಳು ಎಲ್ಲ ನೋಡ್ಕೊಂಬಕು, ಮರಿಗಳ್ನು ಕುರಿಗಳ್ನು ಎಲ್ಲ ನೋಡ್ಕೊಂಬಕ ಈ ಮಧ್ಯಾಹ್ನ ಹೊತ್ನಾಗಾದ್ರೂ ಇವರು ತಗೊಂಡೋಗ್ಬೋದು ಅಂತ ಹೇಳಿ ಭಾರಿ ಎದರ್ ಕಣಮ್ಮು. ಹಂಗಾದ್ರೆ ಇವರಿಬ್ಬರೇ ಸೇರ್ಕೊಂಡು ಏನಾನ ನಮ್ಮ ಕುರಿ ಎಗ್ರಿಸಿದ್ರು ಎಗ್ರಿಸಿರ್ಬೋದು. ಹ್ಞೂ, ತಾತ ಹೇಳ್ದಂಗೆ. ನಾನೇನು ತಾತ ಯಾವಾಗ ನೆನ್ನೆಸ್ ನೋಡಿದೆ ಇವರಿಬ್ರು ಇಲ್ಲಿದ್ದಿದ್ದ.
ಮೊನ್ನೆಸ್ಲು ಬಂದಿದ್ರು, ಮೊನ್ನೆಸ್ಲು ನೋಡ್ಕೊಂಡು ಹೋದ್ರು. ನೆನ್ನೆ ಸಹ ಅಲ್ಲಿಗೆ ಹೋಗಿದ್ರು ಅಲೇನಿ. ಮರಿ ಇದಾವಲ್ಲ, ನೀವು ಮರಿ ಗುಡ್ಲಾಕಿದ್ರಲ್ಲ, ಆ ಗುಡ್ಲಾಗ ಇದಾವಲ್ಲ ಮರಿ, ಆ ಮರಿ ತಕ್ಕ ಹೋಗಿದ್ರು. ಮರಿ ತಕ್ಕ ಹೋಗಿ ಬಗ್ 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 ನೋಡಾರ. ನಾನು ನೋಡ್ಬಿಟ್ಟು ಹಂಗೆ ಸುಮ್ಮನೆ ಮರಿಗಳು ಚೆನ್ನಾಗಿದಾವ ಕಣೆ ಫೋಟೋ ತಕೊಂಬನ ಅಂತೇಳಿ ಫೋಟೋ ತಕೊಂಬರಂಗೆ ಆ್ಯಕ್ಟಿಂಗ್ ಮಾಡ್ತಿದ್ರು. ನಾನು ಅಲ್ಲ ಇಂಥವ್ರು ನಾಳೆ ನಾನು ದೇವಸ್ಥಾನ ನೋಡಿಲ್ಲ, ಅಲ್ಲಿ ತಕ್ಕ ಇವ್ರು ಯಾಕೆ ಹಿಂಗೆ ಬಂದಿದ್ದರು, ಯಾಕೆ ಹಿಂಗೆಲ್ಲ ನೋಡ್ತಾರೆ ಕುರಿ ಎಟ್ಟಗಳ ಕುರಿನ ಅಂತ ಹೇಳಿ ನಾನು ಹಂಗಂದು. ಯಾಕ್ರಮ್ಮ ಅಂದು ಅಲ್ಗೂನು. ಅಲ್ಗೂ ಯಾಕ್ರಮ್ಮ ಹಿಂಗೆ ಇಲ್ಲೇ ಇದ್ದೀರಿ ಯಾಕೆ ಅಂದು. ಫೋಟೋ ತಕೊಂಬ್ತೀವಿ ಕಣ್ತಾತ, ಇದು ಬಿಳೇದು ಕುರಿ ಮರಿ ಚೆನ್ನಾಗಿತ್ತು, ಅದಕ್ಕೆ ಫೋಟೋ ತಕೊಂಬ್ತಾ ಇದೀವಿ ಅಂತು. ಅಲ್ಲೆಲ್ಲ ಇವ್ರು ಯಾಕೆ ಹಿಂಗೆ ಹೇಳ್ತಾರಲ್ಲ ಅಂತ ನನಗೆ ಈಗಳಮ್ಮ ಇವರಿಬ್ಬರ ಮೇಲೆ ಅನುಮಾನ. ನೋಡು ಏನೋ ಮಾಡಿರ್ತಾರೆ ಏನೋ ಒಂದು. ಈಗ ಈ ಹುಡುಗಿ ಬೋಲು ಒಳ್ಳೇದಲ್ಲ ಕಣ. ಇನ್ನೇನೋ ಅನ್ಕ ಸುಗುಣಮ್ಮನ ಮಗಳು ಬೋಲು ಒಳ್ಳೇದಲ್ಲ. ಇನ್ನು ಇದು ಬುದ್ಧಿ ಒಂಥರ ಬುದ್ಧಿ ಸರಿ ಇಲ್ಲ. ಕ್ರಿಮಿನಲ್ ಬುದ್ಧಿ.
ಮತ್ತೆ ಇವರೇ ಮಾಡಿರೋದು, ಇನ್ಯಾರು ಮಾಡಿರೋದಕ್ಕೆ ಸಾಧ್ಯ ಇಲ್ಲ ದೊಡಪ್ಪ. ಹಾಂ, ಅದಕ್ಕೆ ಇವತ್ತು CC camera ಹಾಕಕ್ಕೆ ಬರ್ತಾರೆ, ಹಾಕಿಸ್ತೀವಿ. ಹ್ಞೂ, ನಮ್ಮಪ್ಪ ಅಂತ ಇನ್ನು ಇವೆರಡು ದಿನ ನಿದ್ದೆ ಮಾಡಿಲ್ಲ, ಅವ್ರಿಗೆ ಪಾಪ ಸಾಕಾಗಿರುತ್ತೆ. ನಿದ್ದೆ ಮಾಡಲಿಲ್ಲ ಅಂದರೆ ಬೆಳಗ್ಗೆ ಎದ್ದು ಹೋಗೋಕ್ಕಾಗಲ್ಲ ನೋಡಿ. ಎಂಥ ಕೆಲಸ ಮಾಡ್ತಾರೆ ಇವರಿಬ್ರು ಸೇರ್ಕೊಂಡು. ಹಾಂ, ನಾವು ಕಷ್ಟಪಟ್ಟು ನನಗೆ ಇವಾಗ ಎಷ್ಟು ಬೇಜಾರಾಗ್ತೈತೆ ಗೊತ್ತೇನು ದೊಡಪ್ಪ, ಸಿಟ್ಟು ಬರ್ತೈತೆ. ಏನು ಮಾಡೋಣ, ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ದೊಡಪ್ಪ. ಹ್ಞೂ, 10 ಕುರಿ ನಮ್ಮಮ್ಮ 12-15 ಸಾವಿರ ರೂಪಾಯಿ ನಾವು ಪಟ್ಲಿ ಇದು ಕಣಮ್ಮ, ಆದರೂ ಚೆನ್ನ ಚೆನ್ನಾಗಿರೋ ಎಗರಿಸ್ಬಿಟ್ಟವ್ರೆ ಅಂತ ಹೇಳ್ತೈತೆ. ಹ್ಞೂ, 10-12 ಸಾವಿರ ರೂಪಾಯಿ ನಾವು ಅಂದ್ರೂ 10 ಸಾವಿರ ರೂಪಾಯಿ ಹೋದ್ನಂತ ತಿಳ್ಕೊಂಡ್ರು 1 ಲಕ್ಷ ರೂಪಾಯಿ ದುಡ್ಡು ಆಗೋದಲ್ಲ ಇವತ್ತು. ಹಾಂ, ಇವಾಗ ನಮ್ಮ ದುಡ್ಡು ನಾವು ಕಳ್ಕೊಂಡಿದೀವಿ ಅಂದರೆ ಎಷ್ಟು ಬೇಜಾರಾಗುತ್ತೆ ಹೇಳ್ದಡಪ್ಪ. ನಮ್ಮ ದೋಸ್ತು ಏನಾದರೂ ಒಂದು ಕಳ್ಕೊಂಡಿದೀವಿ ಅಂದರೆ ಎಷ್ಟು ಬೇಜಾರಾಗುತ್ತೆ. ಅದ್ರ ಬೆಲೆ ಕಳ್ಕೊಂಡು ಅದು ನೋವು ಏನಂತ ಕಳ್ಕೊಂಡಿರೋರಿಗೆ ಗೊತ್ತು. ಅದು ಕಷ್ಟಪಟ್ಟು ನಮ್ಮ ಅಪ್ಪ ನಮ್ಮಮ್ಮ ಮಾಡೋದು ನೋಡಿದ್ರೆ ನನಗಂಗೆ ಕಣ್ಣಂಗೆ ನೀರು ಬರುತ್ತೆ. ಅಂತಂದ್ರೆ ನಮ್ಮಪ್ಪ ಒಂದು ದಿವಸನೂ ಇಲ್ಲ ಏನಿಲ್ಲ. ಇಂಥ ಉರಿಯ ಬಿಸಿಲಾಗೆ ನೋಡು ಗಾಳಿ, ಇವಾಗ ಗಾಳಿ ಅಂದರೆ ಗಾಳಿ, ಅಡವೆಗೆ ಇರೋಕ್ಕಾಗಲ್ಲ. ಅಂಥದ್ರಾಗೆ ಹೋಗಿ ಮಳೆ ಬಂದರು ಅಲ್ಲಿ ಇಲ್ಲೂ ಮರದಡೆಗೆ ಗುಡ್ರಸ್ಕೊಂಡು ನಿಂತ್ಕೊಂಡು ಹೊಲ್ದೊಳಗೆಲ್ಲ ನಾವು ತಡ್ಕೊಂಡು ನಿಂತ್ಕೋಬೇಕು. ಹ್ಞೂ, ಬೇರೆ ಹೊಲ್ದಾಗೆ ಕಂಡರ್ ಹೊಲ್ದಾಗ ಮೇಯ್ತವೆ ಅಂತೇಳಿ ತಡ್ಕೊಂಡು ನಿಂತ್ಕೊಂಡು ಹೊಲ್ದರ್ತಾಗೆಲ್ಲ ಬೈಸ್ಕೊಂಡು ಎಷ್ಟು ಪಾಟ್ ಬಿತ್ಕೊಂಡು ಕುರಿ ಕಾತ್ಕೊಂಡ್ ಬರ್ತೈತೆ ನಮ್ಮ ಅಪ್ಪಯ್ಯ. ಹಾಂ, ಕುರಿ ಕಾತ್ಕೊಂಡು ಬಂದಿರೋತ್ತಾಗೆ ಇವರು ಹಿಂಗೆ ಎಲ್ಲನ ನೋಡ್ಕೊಂಡು ಹಿಂಗೆ ಓಡಾಡೋದು, ಹಿಂಗೆ ಮಾಡೋದು ಎಲ್ಲ ಮಾಡಿದ್ರೆ, ಹಾಂ, ನೋಡಿ ಎಂಥವ್ರು ಇರ್ಬೋದು ಇವರು. ನಮ್ಮ ರೀತನ ಮಗಳು ಇದ್ದಾಳಲ್ಲ, ಇವಳು ಒಳ್ಳೆಯಾಳಲ್ಲ. ಒಳ್ಳೆಯಾಳಲ್ಲ ಕಣ್ಣಂಪವು, ಒಳ್ಳೆಯಾಳಲ್ಲ ಇವಳು. ಮನೆಯಾಗೆ ನಾನು ನೋಡ್ಕೊಂಡಿರು ಹುಷಾರಾಗಿ.
ನಾನು ಅಲ್ಗೂ ಬೈದೆ, ಹ್ಞೂ ಯಾಕಮ್ಮ ಇಲ್ಲೇ ಇದೆಯಾ, ಹ್ಞೂ ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಬೈದೆ. ಏನಿಲ್ಲ ಕಣ್ತಾತ, ವಾಕ್ ಬಂದಿದ್ದೆ ಅಂತು. ಹ್ಞೂ ಸುಮ್ಮನೆ ನಾನು ವಯಸ್ಸು ವಾಕ್ ಬಂದಿದ್ವಿ ಅಂತ ಅಂತು. ಹ್ಞೂ ನಾನು ಅಲ್ಗೂ ನಮ್ಮ ಅಂತ ಹೋದಾಗ ಬೈದೆ. ನಮ್ಮ ಅಯ್ಯಮ್ಮ ಅಂದ್ಲು, ಏ ಬಿಡತ್ತ ಅವ್ರು ಎಲ್ಗಾನ ಹೋಗ್ಲಿ, ನಿಂಗೆ ಯಾಕೆ ಅಂತ ಅಂದ್ಲು. ಹ್ಞೂ ನಿಮ್ಮ ದಡಮ್ಮಗೆ ಹೇಳ್ದು ನಾನು ಹಿಂಗೆ ಬಂದಿದ್ರು ಕಣೆ ಅಲ್ಲಿಗೆ ಅಂತ ಹೇಳಿ. ಹ್ಞೂ ಇದು ನಮಗೆ ಒಂದು ಕೆಮಲ್ ಕಣಮ್ಮ ಒಂದಿಟ್ಟು ನಮ್ಮ ರೀತನ ಮಗಳು ಒಂದು ಕೆಮಲ್ಲ ಯಾರಿಗೂ. ಹ್ಞೂ ಯಾರನ್ನ ಮಾತಾಡ್ಸಲ್ಲ, ಮತ್ತೆ ಯಾರು ಮಾತಾಡ್ಸಲ್ಲ ಕತೆ ಹೇಳಲ್ಲ. ನಮ್ಮ ವರ್ಷ ತಮ್ಮನ ಮಗಳೈತಲ್ಲ, ನಮ್ಗೆ ಎಲ್ಲರಿಗೂ ಹೊಂದ್ಕೆ ಮುತ್ತಿ, ನಮ್ಮ ಮನೆಗೆ ಏಳು ಮಾಡ್ಸಿರೋ ಅಂತ ಸಸ್ಯ ಕಣಮ್ಮ. ಹ್ಞೂ ಭಾಳ ಚೆನ್ನಾಗಿ ಹೊಂದ್ಕೆ ಮುತ್ತಿ. ಇವತ್ತು ಯಾಕೆ ಸುಳ್ಳು ಹೇಳ್ಬೇಕು, ಭಾಳ ಚೆನ್ನಾಗಿ ನಮ್ಮ ಮನೆಯಾಗೆ ಹೊಂದಾಣಿಕೆಯಿಂದ ಇತ್ಕೊಂಡು ಹೋಗುತ್ತೆ.
ಬೋಲು ಇದನ್ನು ಮಾಡ್ತಾಳೆ ಹೇಳ್ದಡಪ್ಪ. ಇವಾಗ ಇವಾಗ ನಮ್ಮ ರೀತಾ ಅಯ್ಯೋ ಏನು ಅನ್ಸಮಕ್ಕಿಲ್ಲ, ಹೋಟ್ಲು ಮಾಡಿ ಓಪನ್ ಮಾಡ್ದಾಗಿಂದನೂ ಸಖತ್ತು ಕಾರು ಬೈಕು ಬಂದು ನಿನ್ಕಂತವಂತೆ, ದುಡ್ಡು ಸಖತ್ತು ಬರುತ್ತಂತೆ. ಅದಕ್ಕೆ ಅವಳು ನಡಿಯೋಕ್ಕಾಗ್ತಾ ಇಲ್ಲ. ಆ ಡಾಬಾ ಮಾಡಿದಾಗ ಏನು ಅಷ್ಟೊಂದು ಇದು ಮಾಡ್ತಿರ್ಲಿಲ್ಲ, ಸುಮ್ಕಿರೋಳು. ಇವಾಗ ದುಡ್ಡು ಬತ್ತಾಯ್ತಲ್ಲ ಅವ್ರ ಅಮ್ಮಗೆ, ದೊಡ್ಡದಾಗಿ ಹೋಟ್ಲು ಮಾಡಿರೋದಕ್ಕೆ, ಅದಕ್ಕೆ ಜಂಬ. ಬಿಡಮ್ಮ ನೋಡೋಣ ಇದು ಎಷ್ಟು ದಿವಸ ಇರುತ್ತೆ ಅಂತ.
ಹ್ಞೂ ನಮ್ಮ ನಮ್ಮನ್ನು ಮಾತಾಡ್ಸಲ್ಲ. ಹ್ಞೂ ಮೊದ್ಲು ಮೊದಲು ಒಂದೆರಡು ದಿನ ಅವಾಗ ಚೆನ್ನಾಗಿ ಮಾತಾಡ್ಸೋದು. ಹ್ಞೂ ಇವಾಗ ಮಾತಾಡ್ಸೋದೇ ಇಲ್ಲ. ಹಂಗೆ ಮತ್ತು ದುಡ್ಡು ಕೂಡ್ದಂಗೆಲ್ಲ ಕೂಡ್ದಂಗೆಲ್ಲ ಬೋಲು ಜಂಬ ದೌಲತ್ತು. ಹ್ಞೂ ಇವಾಗ ನಮ್ಮ ಹುಡುಗರು ಯಾರು ಹಂಗಿಲ್ಲದಕ್ಕೆ ಅಯ್ಯೋ ಯಾರ ಸಮಕ್ಕೆ ನನ್ನಂಗೆ ಯಾರೂ ಇಲ್ಲ, ನನ್ನ ಸಮಕ್ಕೆ ಯಾರೂ ಇಲ್ಲ ಅಮ್ಮಂಗೆ ಹೇಳುತ್ತೆ. ಹ್ಞೂ ನಾನೇ ದೊಡ್ಡಿದು, ನನ್ನ ಥರ ಯಾರೂ ಇಲ್ಲ ಅಮ್ಮಂಗೆ ಹೇಳುತ್ತಾ ರೀತ. ಹ್ಞೂ ದೊಡ್ಡ ಹೋಟ್ಲು ಮಾಡಿ ಚೆನ್ನಾಗಿ ದುಡ್ಡು ದುಡ್ಕೊಂಬತ್ತಂತೆ, ಅದಕ್ಕೆ ಹೇಳ್ತೈತಿ. ನೋಡೋಣ ಹೇಳ, ಅದು 7 ದಿನ 7 ದಿನ ನಡಿತೈತೆ ಅಂತ. ಹ್ಞೂ.
ಆ ಶಿವನಿಗೆ ಹೇಳು ಅವಳ ಜೊತೆಗೆ ಹೋಗ್ಬೇಡ ಅಂತ ಹೇಳಿ. ಒಂದಿಷ್ಟನ ಗೊತ್ತಾಗಲ್ವೇ, ಅವಳ ಜೊತೆ ಸೇರ್ಕೊಂಡು ಇವಳು ಕೆಟ್ಟೋಗ್ತಾಳೆ.
ಏ ನಾವು ಯಾತು ಹೇಳಕ್ಕಲ್ಲ ಕಣಮ್ಮ, ನಾವು ಅಲ್ಲಿಗ ವಯಸ್ಸೋಗೈತಿ, ಒಟ್ಟು ಮನೆಯಾಗ ಯಾರ್ಗಾನ ಯಾತನ ಹೇಳಿದ್ರೆ ಒಟ್ಟುನು ಯಾಕೆ ಸುಮ್ಮನೆ ಅಂತ ಹೇಳಿ ನಾನು ಯಾತು ಯಾರಿಗೂ ಹೇಳಕ್ವಲ್ಲ. ನಾನು ಬದುಕಾತ್ ನಾನು ಭಾಳ ಆತು ಕೈಲ ದೊಡ್ಡ ಬದುಕು ಮಾಡ್ತೀನಿ ಉಣ್ತೀನಿ. ಈಗ ನನ್ನ ಪಾಡಿಗೆ ನಾನು ಇರ್ತೀನಿ, ನಾನು ಯಾತು ಹೇಳಕ್ವಲ್ಲ. ಯಾತನ ಹೇಳಿರಿ ಸಿಟ್ಟು ಕಣಮ್ಮ. ಹ್ಞೂ ನಮ್ಮ ಅಯ್ಯಮ್ಮ ಸುಮ್ಕಿರಲ್ಲ ಅವಳು, ನಿಮ್ಮ ದಡಮ್ಮ ಹೇಳ್ತಿರ್ತಾಳೆ ಯಾತನ. ಹಂಗೆ ನಾವು ಸಿಟ್ಟು ಸಿಟ್ಟು ಆಗ್ತಾವೆ ಯಾತನ ಹಂಗೆ ಮಾತಾಡ್ತಾ ಹುಡುಗರು ಒಂದು ಸೂಸ ಹೇಳಿದ ಮತ್ತೆ ಕೇಳಲ್ಲ ಏನಿಲ್ಲ. ಏ ನಾನೀಗ ಯಾತನ ಬೇಕಂದ್ರೆ ನಮ್ಮ ಪುಣ್ಯಮ್ಮಂಗೆ ಕೇಳ್ತೀನಿ, ಸುಮ್ಮನೆ ಆಗ್ತೀನಿ ಅಷ್ಟೇ. ಹ್ಞೂ ಯಾರನ್ನೂ ಯಾತು ಕೇಳಕ್ವಲ್ಲ, ಯಾರಿಗೂ ಯಾತು ಹೇಳಕ್ವಲ್ಲ ಕಣಮ್ಮ ನಾನು.
ನಮ್ಮ ಕುರಿ ಇಟ್ಟಿದ್ದಾಗ ಹಸಿನ ಈ ವೈಷ್ಣವನು ಶಿವಾನಿ ಇಬ್ಬರೂ ಫ್ರೆಂಡಾಗಿ ಯಾಕೋ ನೋಡ್ಕೊಂಡು ಹಿಂಗೆ ಓಡಾಡ್ತಾ ಇದ್ದಾರೆ. ನನಗೆ ಯಾಕೋ ಅನುಮಾನ ಇವ್ರ ಮೇಲೇ. ನಮ್ಮ ದೊಡ್ಡಪ್ಪ ಹೇಳ್ದಂಗೆ ಅಲ್ಲಿ 2-3 ದಿವಸ ಬಂದು ಬಂದು ನೋಡೋರಂತೆ. ಅದಕ್ಕೆ ಏನೋ ಎಕ್ಸ್ಪೆರಿಮೆಂಟ್ ಹಾಕ್ಯವ್ರೆ, ಅವರೇ ಕಳ್ಳರು ಇರಬೇಕು ಅಂತ ಅನ್ನಿಸ್ತೈತೆ ನನಗೆ ಯಾಕನ. ಸುಮ್ಮನೆ ನೋಡ್ದಲೆ ಮಾಡ್ದಲೆ ಮಾತಾಡಬಾರ್ದು, ನೋಡೋಣ. ಇನ್ನು ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.